ನೀರು ಬಿದ್ದರೆ ಇದ್ರದ್ದು ಎಫೆಕ್ಟ್ ಹೊಟ್ಟೋಗುತ್ತೆ, ಆದರೆ ಕಲರ್ ಹಾಗೆ ಇರುತ್ತೆ. ಈ ಐದು ತತ್ವಗಳನ್ನ ನಾವು ಮೊದಲು ಬ್ಯಾಲೆನ್ಸ್ ಮಾಡಬೇಕು. ಯಾವ ಸಮಯದಲ್ಲಿ ಹಚ್ಬೇಕು? ತುಂಬಾ ಉತ್ತಮ ಬಿಸಿಲಿದ್ದಾಗ. ನಮ್ಮ ಬಾಡಿನಲ್ಲಿ ಬಹಳಷ್ಟು ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರತ್ತೆ, ಎಮೋಷನಲ್ ಚೇಂಜಸ್ ಆಗ್ತಾ ಇರತ್ತೆ. ಎಲ್ರಿಗೂ ನಮಸ್ಕಾರ. ಹಿಂದಿನ ವಿಡಿಯೋನಲ್ಲಿ ನಾವು ಕಲರ್ ಥೆರಪಿ ಅಂದ್ರೆ ಏನು, ಯಾವ್ಯಾವ ಥರ ಏನೇನು ಪಂಚಭೂತಗಳ ಆಧಾರದ ಮೇಲೆ ಹೇಗೆ ಮಾಡೋದು ಅನ್ನೋದು ತಿಳ್ಕೊಂಡ್ವಿ. ಇವತ್ತು ಅದೇ ಕಲರ್ ಥೆರಪಿನ ಹೆಣ್ಣು ಮಕ್ಕಳಲ್ಲಿ ಕಾಣಿಸ್ಕೊಳ್ತಾ ಇರೋದು ಪಿ ಸಿ ಒ ಡಿ ಅಥವಾ ಪಿ ಸಿ ಒ ಎಸ್ ಸಮಸ್ಯೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಪಿ ಸಿ ಒ ಡಿ ಅಂದ್ರೆ ಪಾಲಿಸಿಸ್ಟಿಕ್ ಓವರಿ ಡಿಸೀಸಸ್ ಮತ್ತೆ ಪಿ ಸಿ ಒ ಎಸ್ ಅಂದ್ರೆ ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್ ಅಂತ ಹೇಳಿ. ಸೊ ಇದು ಎರಡೂ ಸಹ ಬಹಳಷ್ಟು ಜನರಲ್ಲಿ ಇವಾಗ ನಾವು ಕಾಣಬಹುದಾಗಿದೆ. ಇದೆರಡಕ್ಕೂ ಕಾರಣ ಬಂದು ನಮ್ಮ ಜೀವನ ಶೈಲಿ, ನಮ್ಮ life style disorder. Polycystic ovary ಡಿಸೀಸಲ್ಲಿ hormonal imbalance ತುಂಬ ಇರುತ್ತೆ, ಮತ್ತು ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮಲ್ಲಿ ಆಂಡ್ರೋಜನ್ಸ್ ಅನ್ನೋ ಒಂದು ಹಾರ್ಮೋನ್ನ ಸೆಕ್ರೀಷನ್ನು ಜಾಸ್ತಿ ಇರುತ್ತೆ, ನಿಗದಿತ ಪ್ರಮಾಣಕ್ಕಿಂತ ಅದರಲ್ಲಿ ಹೆಚ್ಚಾಗಿರತ್ತೆ. ಹಾಗಾಗಿ ಅದರಿಂದ ಏನಾಗುತ್ತೆ, ಗರ್ಭ ಧರಿಸೋದ್ರಲ್ಲಿ ಸ್ವಲ್ಪ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ. ಆದರೆ ಪಾಲಿಸಿಸ್ಟಿಕ್ ಓವರಿ ಡಿಸೀಸಲ್ಲಿ ನಿಮಗೆ ಗರ್ಭಕ್ಕೆ ಏನು ತೊಂದರೆ ಇರಲ್ಲ, ಆದರೆ ಗರ್ಭ ಧರಿಸೋವಾಗ ಕೆಲವರಿಗೆ ತೊಂದರೆ ಆಗ್ಬೋದು. ಇಲ್ಲಾಂದ್ರೆ ಪೀರಿಯಡ್ಸ್ ತಿಂಗಳ ಋತುಸ್ರಾವದಲ್ಲಿ ಹೆಚ್ಚಾಗಿ ರಕ್ತಸ್ರಾವ ಆಗೋದಾಗ್ಲಿ ಅಥವಾ ರಕ್ತಸ್ರಾವ ಆಗದೇನೆ ಇರೋದಾಗ್ಲಿ, ಬೊಜ್ಜು ಅಥವಾ ಒಬೆಸಿಟಿ ಅಂತ ನಾವೇನು ಹೇಳ್ತೀವಿ, ಇವೆಲ್ಲ ಕಾಣಿಸ್ಕೊಳ್ಳುತ್ತೆ. ಪಿ ಸಿ ಒ ಡಿ ಏನ್ ತೊಂದರೆ, ಅದಕ್ಕೆ ಹೇಗೆ ನಾವು ಪರಿಹಾರ ಕಂಡ್ಕೋಬಹುದು ಕಲರ್ ಥೆರಪಿನಲ್ಲಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾನು ಆಗ್ಲೇ ಹೇಳ್ದಂಗೆ ಪಾಲಿಸಿಸ್ಟಿಕ್ ಓವರಿ ಡಿಸೀಸ್ ಅಥವಾ ಪಿ ಸಿ ಒ ಡಿ ಅನ್ನೋದ್ರಲ್ಲಿ ಏನಾಗತ್ತೆ ಅಂತಂದ್ರೆ, ಅಂಡಾಣು ನಮ್ಮ ಹೆಣ್ಣು ಮಕ್ಕಳಲ್ಲಿ ಕಾಣಿಸ್ಕೊಳ್ಳುವಂಥ ಅಂಡಾಣುಗಳದ್ದೇನಿರುತ್ತೆ ಅದು ಸರಿಯಾಗಿ ಬೆಳವಣಿಗೆ ಆಗಿರಲ್ಲ, ಇಮ್ಮೆಚೂರ್ ಗ್ರೋತ್ ಅಂತ ನಾವು ಹೇಳ್ತೇವೆ. ಸೊ ಅದರ ಬೆಳವಣಿಗೆ ಸರಿ ಆಗದಿರ ಏನಾಗತ್ತೆ, ಆ ಓವರೀಸ್ ಅಲ್ಲಿ ನಿಮಗೆ ಒಂದು ಸಿಸ್ಟ್ ತರ, ಗಡ್ಡೆಗಳ ತರ ಅದು ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗತ್ತೆ. ಆ ಸಂದರ್ಭದಲ್ಲಿ ಏನಾಗತ್ತೆ, ಬಾಡಿನಲ್ಲಿರುವಂಥ ಥೈರಾಯ್ಡ್ ಹಾರ್ಮೋನ್ಸ್ ಇರ್ಬೋದು ಅಥವಾ ಬೇರೆ ಯಾವುದೇ ಹಾರ್ಮೋನ್ಸ್ ಇರ್ಬೋದು ಇಂಬ್ಯಾಲೆನ್ಸ್ ಆಗತ್ತೆ. ಹಾಗಾಗಿ ಕೆಲವರಿಗೆ ರಕ್ತಸ್ರಾವ ಆಗದೇ ಇಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಆ ಸಿಸ್ಟು ದೊಡ್ಡದಾಗಿ ಗಡ್ಡೆ ತರ ಬೆಳ್ಕೊಂಡು ಒಳಗಡೆ ಓವರೀಸ್ ಅಲ್ಲಿ ಏನಾದ್ರೂ ತೊಂದರೆ ಆಗುವಂತ ಚಾನ್ಸಸ್ ಇರುತ್ತೆ. ಇಲ್ಲ ಕೆಲವೊಂದ್ಸತಿ ಅದನ್ನ ಆಪರೇಷನ್ ಮಾಡಿ ತೆಗಿಬೇಕಾಗತ್ತೆ. ಅಥವಾ ಕೆಲವೊಂದ್ಸತಿ ಕೆಲವು ಹೆಣ್ಮಕ್ಳಿಗೆ ರಕ್ತಸ್ರಾವ ಜಾಸ್ತಿ ಆಗತ್ತೆ. ಒಂದ್ ನಾಲ್ಕು ದಿನ ಆಗ್ಬೇಕಾಗಿರುವಂತ ರಕ್ತಸ್ರಾವ ಕೆಲವೊಂದ್ಸತಿ ಒಂದ್ ವಾರ, ಹದಿನೈದು ದಿನ, ಕೆಲವ್ರಿಗೆ ತಿಂಗಳಾದ್ರೂ ನಿಲ್ಲಲ್ಲ. ಆವಾಗ ಅವ್ರಿಗೆ ಬಾಡಿನಲ್ಲಿ ವೀಕ್ನೆಸ್ ಅಥವಾ ಜೀವಕಳೆನೇ ಇಲ್ದಂಗೆ ಆಗತ್ತೆ. ಅಂತ ಸಂದರ್ಭದಲ್ಲಿ ಯಾವ ಥರ ನಾವು ಕಲರ್ ಅಪ್ಲೈ ಮಾಡ್ಬೋದು, ಅದರಿಂದ ಹೇಗೆ ನಾವು ನಮಗೆ ಚಿಕಿತ್ಸೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ.
ಈಗ ನಾನು ಲಾಸ್ಟ್ ಕ್ಲಾಸಲ್ಲಿ, ಹಿಂದಿನ ಕ್ಲಾಸಲ್ಲಿ ನಾನು ತೋರಿಸಿದ್ದೆ, ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಎಲ್ಲ ಬೆರಳುಗಳಲ್ಲೂ ಇರುತ್ತೆ ಅಂತ ಹೇಳಿ. ನಿಮಗೆ ಆ ಚಾರ್ಟ್ ನೆನಪಿರ್ಬೇಕು. ನನ್ನ ಹಿಂದಿನ ವಿಡಿಯೋ ನೋಡಿದ್ರೆ ನಿಮ್ಗೆ ಅದರಲ್ಲಿ ಸಿಗತ್ತೆ. ಸೊ ಆ ಲೆಕ್ಕದಲ್ಲಿ ತಗೊಂಡಾಗ ನಿಮಗೆ ನೆನಪಿರತ್ತೆ ಅನ್ಸುತ್ತೆ. ಇದು ಆಕಾಶ ಮತ್ತೆ ಇದು ವಾಯು ತತ್ವ ಬೆರಳುಗಳು, ಹಾಗೆ ಇದು ಅಗ್ನಿ, ಜಲ, ಕಾಲ ಮತ್ತೆ ಮಣ್ಣು, ಇದು ದಿಶಾ, ಆತ್ಮ. ನೆನಪಿದೆ ಅಲ್ಲ? ಅದೇ ರೀತಿ ಇವಾಗ ಈ ಭಾಗ, ದೇಹದ ಈ ಭಾಗ ನಮ್ಮ ಓವರೀಸ್ನ ರೆಪ್ರೆಸೆಂಟ್ ಮಾಡುತ್ತೆ, ಅಥವಾ ಜೆನೆಟಿಕಲ್ ಆರ್ಗನ್ಸ್ ಅಂತ ಏನ್ ಹೇಳ್ತೀವಿ ಅದು ಈ ಭಾಗದಲ್ಲಿ ಬರುತ್ತೆ, ಕೆಳಗಡೆ ಭಾಗ. ಓಕೆ, ಸೊ ಈ ಭಾಗದಲ್ಲಿ ನಾವು ಬಣ್ಣಗಳನ್ನ ಹಚ್ಚಬೇಕಾಗತ್ತೆ. ಮೊದಲನೇದಾಗಿ ಆಕಾಶ, ಪರ್ಪಲ್ ಕಲರ್. ಇದು ನಾನು ಹೇಳ್ತಾ ಇರೋದು ಪಿ ಸಿ ಒ ಡಿ ಸಮಸ್ಯೆ ಇರುವಾಗ ಈ ಭಾಗದಲ್ಲಿ ಪರ್ಪಲ್ ಕಲರ್ ಈ ತರ ಬರುತ್ತೆ. ಅದೇ ರೀತಿ ವಾಯು ಅಂತಂದ್ರೆ ಮೂಮೆಂಟ್, ಅಲ್ಲಿ ಗಡ್ಡೆಗಳು ಏನೂ ಇಲ್ದಂಗೆ ಅಲ್ಲಿನ ಕ್ಲಿಯರ್ ಆಗೋದಕ್ಕೆ ಮೂಮೆಂಟ್ ಬೇಕು. ಸೊ ಹಾಗಾಗಿ ವಾಯು ತತ್ವ. ಆ ಸಿಸ್ಟ್, ಗಡ್ಡೆ ಅಂತ ನಾ ಏನ್ ಹೇಳಿದೆ ಅದು ಬಂದು ಪೃಥ್ವಿ ತತ್ವ ತತ್ವನ ತೋರ್ಸತ್ತೆ. ಹಾಗಾಗಿ ಪೃಥ್ವಿ ಫಿಂಗರ್ ನೆನಪಿರ್ಬೇಕು, ಅರ್ತ್ ಫಿಂಗರ್. ಅದು ಬಂದು ನಮ್ಮ ಬಲಗೈನ ರಿಂಗ್ ಫಿಂಗರ್. ಅಲ್ಲಿ ಸಹ ಅದೇ ಪಾಯಿಂಟ್ಗೆ ನೀವು ಆರೆಂಜ್ ಕಲರ್ ಅಂದ್ರೆ ಪೃಥ್ವಿ ತತ್ವನ ಸೆಡೇಟ್ ಮಾಡ್ತೀವಿ ಈ ತರ. ಓಕೆ, ಸೊ ಪೃಥ್ವಿ ತತ್ವನ ನಾವು ಸೆಡೇಟ್ ಮಾಡಿದಾಗ ಏನಾಗತ್ತೆ, ನಾ ಆ ಜಾಗದಲ್ಲಿ ಗಡ್ಡೆಗಳೇನಿರುತ್ತೆ ಅದೆಲ್ಲ ಕರಗಿ ಫ್ಲೋ ಆಗಕ್ ಶುರು ಆಗತ್ತೆ ಬ್ಲಡ್ ಫಾರ್ಮಲ್ಲಿ. ಅದ ನಂತರ ಅಗ್ನಿ ತತ್ವನ ಜಾಸ್ತಿ ಮಾಡ್ತೀವಿ, ಗ್ರೀನ್. ಹಾಗೇನೆ ಜಲತತ್ವನು ಜಾಸ್ತಿ ಮಾಡಬೇಕು, ಯಾಕಂದ್ರೆ ಅದು ಹರಿದು ಹೋದ್ಮೇಲೆ ಅಲ್ಲಿನ ನೀರಿನ ಅಂಶ ಕಡಿಮೆ ಆಗ್ಬಾರ್ದು, ಅದು ಮೇಂಟೈನ್ ಆಗ್ಬೇಕು. ಓಕೆ, ಸೊ ಇದಿಷ್ಟೇ ಅಲ್ದಿರ ನಿಮ್ಮ ಎಡಗೈನ ಬೆರಳುಗಳ ಮಧ್ಯ, ಈ ಮಧ್ಯ ಬೆರಳು ಜಾಗ ಬಂದಿದೆ ಅಲ್ಲ, ಈ ಪಕ್ಕ ಈ ಮಧ್ಯ ಬೆರಳು ಕೆಳಗೆ ಮತ್ತೆ ರಿಂಗ್ ಫಿಂಗರ್ ಈ ಇದ್ರ ಕೆಳಗೆ ನೀವು ಪ್ರೆಷರ್ ಕೊಡ್ತಾ ಇರಬೇಕು ರೆಗ್ಯುಲರ್ ಆಗಿ. ಯಾವ್ದಾದ್ರೂ ಒಂದು ಗಟ್ಟಿ ಪದಾರ್ಥ, ಪೆನ್ನು ಅಥವಾ ಪೆನ್ಸಿಲ್ಲು ಏನಾದ್ರೂ ಅದರ ಹಿಂಭಾಗದಿಂದ ಈ ತರ ಪ್ರೆಷರ್ ಕೊಡಬೇಕು ಇಲ್ಲಿ. ಇದು ಬಂದು ನಿಮ್ಗೆ ಸುಜೋಕ್ ಮೆಥಡ್ ಆಗತ್ತೆ. ಸೊ ಸುಜೋಕ್ ಮೆಥಡ್ ಅಲ್ಲಿ ತಗೊಂಡಾಗ ಇದು ನಿಮ್ಮ ಜನನಾಂಗದ ಭಾಗ ಬರುತ್ತೆ. ಸೊ ಆವಾಗ ನೀವು ಈ ಜಾಗದಲ್ಲಿ ಪ್ರೆಷರ್ ಕೊಟ್ಟಾಗ, ಈ ಎರಡೂ ಜಾಗದಲ್ಲಿ ಇಲ್ಲಿ ನಿಮಗೆ ಓವರೀಸ್ ಮೇಲೆ ನಾವು ಪ್ರೆಷರ್ ಕೊಟ್ಟಾಗ ಆಗತ್ತೆ. ಆವಾಗ ಅಲ್ಲಿ ಏನೇ ಸಿಸ್ಟ್ ಫಾರ್ಮ್ ಆಗಿದ್ರು ನೀವು ರೆಗ್ಯುಲರ್ ಆಗಿ ಪ್ರೆಷರ್ ಕೊಡ್ತಾ ಕೊಡ್ತಾ ಅದೆಲ್ಲ ಕ್ಲಿಯರ್ ಆಗತ್ತೆ. ಆ್ಯಂಡ್ ಈ ಮೆಥಡ್ನ ನೀವು ಒಂದಿನ ಎರಡು ದಿನ ಮಾಡಿದ್ರೆ ಸರಿ ಹೋಗತ್ತಾ ಅಂದ್ರೆ ಇಲ್ಲ.
ಇದನ್ನು ನೀವು ಅಟ್ಲೀಸ್ಟ್ ಮೂರು ತಿಂಗಳು, ಮೂರರಿಂದ ಆರು ತಿಂಗಳು ಕಂಟಿನ್ಯೂ ಈ ರೀತಿ ಕಲರ್ ಅಪ್ಲೈ ಮಾಡಬೇಕು. ಜೊತೆಗೆ ಪ್ರೆಷರ್ನ ಅಪ್ಲೈ ಮಾಡ್ತಾ ಇರಬೇಕಾಗತ್ತೆ. ಯಾಕಂತಂದರೆ ಒಳಗಡೆ ಎಷ್ಟು ಅದು ಡ್ಯಾಮೇಜ್ ಆಗಿದೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಕಲರು ನಿಮ್ಮ ಪೀರಿಯಡ್ ರೆಗ್ಯುಲರೈಸ್ ಆಗಿ ಪೀರಿಯಡ್ ಫ್ಲೋ ರೆಗ್ಯುಲರೈಸ್ ಆಗೋವರೆಗೂ ನೀವು ಈ ಥರ ಕಲರ್ ಅಪ್ಲೈ ಮಾಡ್ತಾನೆ ಇರಬೇಕಾಗತ್ತೆ. ಸೊ ಇದೆಲ್ಲ ಮಾಡಿದೆ ನಂಗೆ ಸರಿ ಹೋಯ್ತು, ಮತ್ತೆ ಇನ್ನೊಂದು ಎರಡು ಮೂರು ತಿಂಗಳಾದ್ಮೇಲೆ ಮತ್ತೆ ರಿಪೀಟ್ ಆಯಿತು ಅಂತಂದರೆ ಅದು ಕಾರಣ ನಿಮ್ಮ ಜೀವನ ಶೈಲಿ. ನಾನು ಆಗಲೇ ಹೇಳ್ದಂಗೆ life style is the main problem. It's a life style disorder ಅಂತ ನಾವು ಹೇಳ್ತೀವಿ. ಹೆಚ್ಚಾಗಿ ಜಂಕ್ ಫುಡ್ ತಿನ್ನೋದಿರ್ಬೋದು, ಸ್ಟ್ರೆಸ್ಸು, ತುಂಬ ಹೊತ್ತು ಕೂತೇ ಕೆಲಸ ಮಾಡೋದಿರ್ಬೋದು, ಇಲ್ಲ ತುಂಬ ಯೋಚನೆ ಮಾಡಿ ತುಂಬ ಸ್ಟ್ರೆಸ್ಫುಲ್ ಲೈಫ್ ಆಗ್ಬೋದು. ಆ್ಯಂಡ್ ನೀವು ಬ ಧರಿಸೋ ಅಂಥ ಬಟ್ಟೆ ಕೂಡ ಹೆಚ್ಚಾಗಿ ಜೀನ್ಸ್ ಧರಿಸಿದಾಗ್ಲೂ ಕೂಡ ಈ ಸಮಸ್ಯೆ ಕಾಣುತ್ತೆ. ಯಾಕೆಂದರೆ ಜೀನ್ಸ್ ನೀವು ಹೆಚ್ಚಾಗಿ ಧರಿಸಿದಾಗ ಏನಾಗುತ್ತೆ, ನಿಮ್ಮ ಸ್ಕಿನ್ ಬ್ರೀದ್ ಮಾಡಲ್ಲ. ಹಿಂದಿನ ಕಾಲದಲ್ಲೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಹೆಚ್ಚಾಗಿ ಪ್ಯಾಂಟ್ಗಳು ಹಾಕಿದ್ರು ಸಹ ಲೇಡೀಸು ಕಾಟನ್ ಪ್ಯಾಂಟ್ಸ್ ಅಥವಾ ಬ್ಯಾಗಿ ಪ್ಯಾಂಟ್ಸ್ ಈ ಥರದ್ದು ಯೂಸ್ ಮಾಡೋರು. ಜೀನ್ಸು ಸ್ಕಿನ್ ಟೈಟ್ ಹಾಕಿದಾಗ ಏನಾಗುತ್ತೆ, ಆ ಜಾಗದಲ್ಲಿ ಏರ್ ಪಾಸ್ ಆಗೋದು ಕಡಿಮೆ ಆಗತ್ತೆ. ಸೊ ಏರ್ ಫ್ಲೋ ಕಡಿಮೆ ಆಗಿದ್ರಿಂದ ಬ್ರೀದಿಂಗ್ ಕಡಿಮೆ ಆಗತ್ತೆ ಸ್ಕಿನ್ದು. ಆವಾಗ ಅಲ್ಲಿ ಇರಬೇಕಾಗಿರೋ ಅಂಥ ಟೆಂಪ್ರೇಚರ್ಗಿನ್ನ ಹೆಚ್ಚಿನ ಟೆಂಪ್ರೇಚರ್ ಜಾಸ್ತಿ ಆದಾಗ ಏನಾಗುತ್ತೆ, ಫೈರ್ ಎಲಿಮೆಂಟ್ ಜಾಸ್ತಿ ಆದಾಗ ಆ ಓವರೀಸ್ ಅಂಡಾಣುಗಳೇನಿರುತ್ತೆ ಅದು ಸರಿಯಾಗಿ ಬೆಳವಣಿಗೆ ಆಗಲ್ಲ. ಅದು ಎಷ್ಟು ಬೆಳಿಬೇಕಾಗಿರುತ್ತೋ ಅಷ್ಟಕ್ಕೆ ಮುಂಚೆನೇನೆ ಅದರ ಪ್ರಾಣ ಕಳ್ಕೊಂಡು ಅಲ್ಲಿ ಸಿಸ್ಟ್ ಆಗಿ ಅಥವಾ ಗಡ್ಡೆ ಆಗಿ ಅಲ್ಲಿ ಫಾರ್ಮ್ ಆಗತ್ತೆ. ಈಗ ಯಾವ್ಯಾವ ಬಣ್ಣ ಯಾವ್ಯಾವ ಕೈಗೆ ಅಂತ ತೋರಿಸ್ದೆ, ಯಾವ ಬಣ್ಣ ಮೊದಲು ಹಚ್ಚಬೇಕು? ಮೊದಲು ಬಂದು ಯಾವಾಗಲೂ ಆಕಾಶ ತತ್ವ, ಫಿಂಗರ್ ನಂಬರ್ ಒನ್. ಅದಾದ ನಂತರ ವಾಯು ತತ್ವ, ಫಿಂಗರ್ ನಂಬರ್ ಟೂ. ಆಮೇಲೆ ಅಗ್ನಿ, ಫಿಂಗರ್ ನಂಬರ್ ತ್ರೀ. ನಂತರ ಜಲ, ಫಿಂಗರ್ ನಂಬರ್ ಫೋರ್. ಅದಾದ ನಂತರ ಕೊನೆಯಲ್ಲಿ ಫಿಂಗರ್ ನಂಬರ್ ಫೈವ್ ಪೃಥ್ವಿ. ಸೊ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ, ಈ ಐದು ತತ್ವಗಳನ್ನ ನಾವು ಮೊದಲು ಬ್ಯಾಲೆನ್ಸ್ ಮಾಡಬೇಕು. ಯಾವ ಸಮಯದಲ್ಲಿ ಹಚ್ಬೇಕು? ತುಂಬಾ ಉತ್ತಮ ಬಿಸಿಲಿದ್ದಾಗ. ಈ ಬಣ್ಣಗಳು ಬಿಸಿಲಿಗೆ ಎಕ್ಸ್ಪೋಸ್ ಆದಾಗ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಹೊರಗಡೆ ಹೋಗ್ಬೇಕು, ಕೆಲಸ ಮಾಡುವಾಗ ಇದೆಲ್ಲ ಒಂಥರ ಕಾಣತ್ತೆ, ಹೊರಗಡೆ ಓಡಾಡೋದಕ್ಕೆ ಒಂಥರ ಅನ್ಸತ್ತೆ ಅಂತೇನಾನ ನಿಮಗೆ ಅನ್ಸಿದ್ರೆ ರಾತ್ರಿ ಹೊತ್ತು ಮಲ್ಕೊಳ್ಳೋಕ್ ಮುಂಚೆ ಹಚ್ಕೊಂಡು ಬೆಳಗ್ಗೆ ಎದ್ದು ನೀವು ಹ್ಯಾಂಡ್ ವಾಶ್ ಮಾಡ್ಬೋದು. ಮಿನಿಮಮ್ ಎಂಟರಿಂದ ಹತ್ತು ಗಂಟೆಗಳ ಕಾಲ ಇದು ನಿಮ್ಮ ಕೈಯಲ್ಲಿರಬೇಕು. ಈ ಬಣ್ಣಗಳು ನೀರು ಬಿದ್ದರೆ ಇದ್ರದ್ದು ಎಫೆಕ್ಟ್ ಹೊಟ್ಟೋಗತ್ತೆ, ಆದ್ರೆ ಕಲರ್ ಹಾಗೆ ಇರುತ್ತೆ. ಕಲರ್ ನೀವು ಸೋಪ್ ಹಾಕಿ ಕೈ ತೊಳೆಯೋವರೆಗೂ ಕಲರ್ ಹೋಗಲ್ಲ, ಆದ್ರೆ ನೀವು ಬರೀ ನೀರಲ್ಲಿ ಕೈ ತೊಳೆದಾಗ ಈ ಬಣ್ಣದ ಎಫೆಕ್ಟ್ ಏನಿರುತ್ತೆ ಹೊರಟೋಗುತ್ತೆ. ಅಂತ ಸಂದರ್ಭದಲ್ಲಿ ನೀವು ಹಗ್ಲೊತ್ತು ಹಾಕಿದ್ರೆ ನೀವು ನೀರಲ್ಲಿ ಕೈ ತೊಳೆದ ತಕ್ಷಣ ಮತ್ತೆ ಹಚ್ಚಬೇಕಾಗತ್ತೆ. ಅಂಡ್ ಊಟ ಮಾಡೋದಕ್ಕೆ ಮುಂಚೆ ನೀವು ಕ್ಲೀನಾಗಿ ಸೋಪ್ ಹಾಕಿ ಕೈ ತೊಳೆದು ಊಟ ಮಾಡಿ.
ಏನಾದರೂ ತಿನ್ನೋದು, ಊಟ ತಿಂಡಿ ಏನೇ ತಿನ್ಬೇಕಾದ್ರೂ ಸಹ ಬಣ್ಣ ಹಚ್ಕೊಂಡಿದ್ರೆ ಹಗಲೊತ್ತಲ್ಲಿ ನೀವು ಕ್ಲೀನಾಗಿ ಅದನ್ನು ಸೋಪ್ ಹಾಕಿ ತೊಳ್ಕೊಂಡು ತಿಂದು ಆಮೇಲೆ ನಂತರ ನೀವು ಮತ್ತೆ ಅಪ್ಲೈ ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ನಾ ಹೇಳಿದೆ life style disorder. Life style ಹೇಗಿರಬೇಕು ಅಂತಂದರೆ, ಇವಾಗೆಲ್ಲ ಹೆಣ್ಮಕ್ಳು ಹಿಂದಿನ ಕಾಲದಲ್ಲೆಲ್ಲ ನಿಮಗೆ ತಿಳಿದಿರ್ಬೋದು, ಹೆಣ್ಮಕ್ಳು ಈ ಪೀರಿಯಡ್ಸ್ ಟೈಮಲ್ಲಿ ತ್ರೀ ಡೇಸು ಹೊರಗಡೆ ಸಪ್ರೇಟಾಗಿ ಕೂರೋರು. ಅದಕ್ಕೆ ಕಾರಣ ಏನು ಅಂತಂದರೆ, ಹಿಂದಿನ ಕಾಲದಲ್ಲೆಲ್ಲ ಬಹಳಷ್ಟು ಜನ ಮನೆಯಲ್ಲಿ ಹತ್ತು ಹದಿನೈದು ಜನ ಇರೋರು. ಅವಾಗ ಇವಾಗಿನ ಥರ ಮಿಕ್ಸಿ ವಾಷಿಂಗ್ ಮಿಷಿನ್ ಅನ್ನೋದೇನೂ ಇರಲಿಲ್ಲ, ಬಹಳ ಹೆಚ್ಚಿಗೆ ಕೆಲಸ ಆಯ್ತಿತ್ತು. ಆ ಮೂರು ದಿನನಾದ್ರೂ ಹೆಣ್ಮಕ್ಳಿಗೆ ರೆಸ್ಟ್ ಸಿಗ್ಲಿ ಅಂತ ಹೇಳಿ ಅವ್ರು ಆ ಥರ ಮಾಡಿದ್ರು. ಇನ್ನೊಂದು ಸೈಂಟಿಫಿಕ್ ಆಗಿ ಏನು ಹೇಳಬೇಕು ಅಂತಂದ್ರೆ, ಆ ಟೈಮಲ್ಲಿ ನಮ್ಮ ಬಾಡಿನಲ್ಲಿ ಬಹಳಷ್ಟು ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರತ್ತೆ, ಎಮೋಷನಲ್ ಚೇಂಜಸ್ ಆಗ್ತಾ ಇರತ್ತೆ. ಹಾಗಾಗಿ ಆ ಒಂದು ತ್ರೀ ಡೇಸು ಬಾಡಿ ರೀಜನರೇಷನ್ ಆಗೋದಕ್ಕೋಸ್ಕರ ಸಮಯ ಕೊಡಬೇಕು, ಹೆಚ್ಚು ಕೆಲಸ ಮಾಡಬಾರ್ದು. ಅವಾಗೆಲ್ಲ ಹೆಚ್ಚು ಶ್ರಮ ವಹಿಸಿ ಕೆಲಸ ಮಾಡಬೇಕಿತ್ತು, ಯಾವುದೇ ಮಿಷಿನರೀಸ್ ಇರಲಿಲ್ಲ. ಹಾಗಾಗಿ ಸೈಂಟಿಫಿಕಲಿ ಹೇಳಬೇಕು ಅಂತಂದ್ರೆ ಆ ಮೂರು ದಿನ ಅವರಿಗೆ ರೆಸ್ಟ್, ಬಾಡಿ ರೀಜುವಿನೇಟ್ ಆಗೋದಕ್ಕೆ ಸಮಯ ಕೊಡಬೇಕು ಅಂತ ಹೇಳಿ ಮೂರು ದಿನ ಹೊರಗಡೆ ಕೂರೋರು. ಈಗ ಎಲ್ಲರೂ ವರ್ಕ್ ಮಾಡೋ ಲೇಡೀಸ್ ಇರೋದ್ರಿಂದ ಸುಮಾರು ಜನ ಕಾಲೇಜ್ಗಳಿಗೆ ಹೋಗ್ತಾರೆ. ಇನ್ನೊಂದು ತಪ್ಪೇನ್ ಮಾಡ್ತೀವಿ ಲೈಫ್ ಸ್ಟೈಲಲ್ಲಿ ನಾವು ಅಂತಂದ್ರೆ, ಪೀರಿಯಡ್ಸ್ ಆಗಿದ್ದ ದಿನಾನೇನೆ, ಇವಾಗ ಬಹಳಷ್ಟು ಜನ ನಾನು ಕೇಳಿದ್ದೀನಿ, ಆಗಿದ್ದ ದಿವಸ ಫಸ್ಟ್ ಡೇ ಅಥವಾ ಮೂರು ದಿನ ತಲೆಗೆ ಸ್ನಾನ ಮಾಡ್ತಾರೆ. ಅದು ತುಂಬಾ ತಪ್ಪು. ಆ ಟೈಮಲ್ಲಿ ನಮ್ಮ ಬಾಡಿ ಪೀರಿಯಡ್ಸ್ ಟೈಮಲ್ಲಿ ಒಂದು ಬಾಡಿ ಟೆಂಪ್ರೇಚರ್ ಒಂದು ಹೈ ಲೆವೆಲಲ್ಲಿ ಮೇಂಟೈನ್ ಆಗಿರುತ್ತೆ. Because ಆ ಓವರೀಸು ಕ್ಲೀನಾಗಿ ಡಿಸಾಲ್ವ್ ಆಗಿ ಬಾಡಿಯಿಂದ ಎಕ್ಸ್ಕ್ರೀಟ್ ಆಗಬೇಕು ಅಂತೇಳಿ. ತಲೆಗೆ ನೀರು ಹಾಕಿದಾಗ ಏನಾಗುತ್ತೆ, ಬಾಡಿ ಟೆಂಪ್ರೇಚರ್ ಕೂಲ್ ಆಗತ್ತೆ, ಆವಾಗ ಬ್ಲಡ್ ಫ್ಲೋ ಕಡಿಮೆ ಆಗತ್ತೆ. ಇದು ಹೋಗ್ತಾ ಹೋಗ್ತಾ ಫ್ಯೂಚರಲ್ಲಿ ಏನಾಗುತ್ತೆ, ಕೆಲವು ಹೆಣ್ಮಕ್ಳಿಗೆ ಸರ್ವೈಕಲ್ ಕ್ಯಾನ್ಸರು ಅಥವಾ ಯೂಟ್ರಸ್ ಕ್ಯಾನ್ಸರು ಈ ರೀತಿ ತೊಂದರೆಗಳು ಬರೋದಕ್ಕೆ ಈಗ ಬಹಳಷ್ಟು ಜನ ನೋಡ್ತಾ ಇದ್ದೀವಿ. ಅದಕ್ಕೆ ಒಂದು ಮೇಜರ್ ರೀಸನ್ನು ಪೀರಿಯಡ್ಸ್ ಆದಾಗ ತಲೆಗೆ ಸ್ನಾನ ಮಾಡ್ಬೋದು ಮಾಡೋದು. ಸೊ ಸ್ನಾನನೇ ಮಾಡಬಾರ್ದು ಅಂತ ಆವಾಗೆಲ್ಲ ಹೇಳೋರು. ಇವಾಗ ಹೊರಗಡೆ ಕೆಲ್ಸಕ್ಕೆ ಹೋಗೋರು, ಕಾಲೇಜ್ಗಳಿಗೆ ಹೋಗೋರು ಸ್ನಾನ ಮಾಡ್ದಿರ ಇರೋಕ್ಕಾಗಲ್ಲ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ, ಉಗುರು ಬೆಚ್ಚಗಿರೋ ನೀರು, ತುಂಬಾ ಬಿಸಿನೂ ಅಲ್ಲ ತುಂಬಾ ತಣ್ಣಗೂ ಅಲ್ಲ, ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಬೇಕು. ಅದು ಹೆಚ್ಚು ನೀರು ಮೈ ಮೇಲೆ ಹಾಕೋಬಾರ್ದು. ಮುಕ್ಕಾಲ್ ಬಕೆಟಿಂದ ಒಂದು ಬಕೆಟ್ ನೀರು ಅಷ್ಟೇ ಯೂಸ್ ಮಾಡಬೇಕು. ಕೆಲವರು ನಾನು ಕೇಳಿದ್ದೀನಿ, ಎರಡು ಬಕೆಟ್ ನೀರು ಮೂರು ಬಕೆಟ್ ನೀರು ಬಿಸಿ ಬಿಸಿಗೆ ಹಾಕೊಂಡ್ರೆ ಪೇಯ್ನ್ಗೆ ಹಾಯಾಗಿರುತ್ತೆ, ನಮಗೆ ಬ್ಯಾಕ್ ಪೇಯ್ನ್ ಎಲ್ಲ ಬರುತ್ತೆ, ಆ ಪೇಯ್ನ್ ಕಮ್ಮಿ ಅನ್ಸುತ್ತೆ ನಮಗೆ ಅಂತಾರೆ. ಬಟ್ ಅದು ಇನ್ನೊಂದು ಡಿಸಾರ್ಡರ್ ಆಗುತ್ತೆ. ಸೊ ಹಾಗಾಗಿ ತುಂಬಾ ಬಿಸಿ ನೀರು ಅಲ್ಲ, ತುಂಬಾ ತಣ್ಣೀರು ಅಲ್ಲ, ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಬೇಕು. ಅದು ಹೆಚ್ಚು ನೀರು ಮೈ ಮೇಲೆ ಬೀಳಬಾರ್ದು. ಸೊ ಆ ನೀರು ಬೀಳ್ತಾ ಇದ್ದಷ್ಟು ಬಾಡಿನಲ್ಲಿ ಟೆಂಪ್ರೇಚರು ವೇರಿಯೇಷನ್ ಆಗ್ತಾ ಇರುತ್ತೆ. ಆ್ಯಂಡ್ ಓವರೀಸಿಂದ ಬ್ಲಡ್ ಫ್ಲೋ ನಮಗೆ ಕಡಿಮೆ ಆಗ್ತಾ ಆಗ್ತಾ ಅಲ್ಲಿ ಒಳಗಡೆ ಸಿಸ್ಟ್ ಫಾರ್ಮ್ ಆಗೋಕ್ಕೆ ಜಾಸ್ತಿ ಅವಕಾಶಗಳಿರುತ್ತೆ. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂತಂದ್ರು ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡ್ಕೋಬೋದು. ಧನ್ಯವಾದ.